ANMR ನ್ಯೂಸ್ಗೆ ಸ್ವಾಗತ. ಹಜರತ್ ಖಾಜಾ ಗರೀಬುನ್ ನವಾಜ್ ರವರ 807ನೇ ಛಟ್ಟಿ ಕಾರ್ಯಕ್ರಮ ಚಿಂತಾಮಣಿ ನಗರದ ಡೈಮಂಡ್ ಟಾಕೀಸ್ ರಸ್ತೆಯಲ್ಲಿರುವ ಬಾನು ಬಿ ಅಮ್ಮ ರವರ ದರ್ಗಾ ಆವರಣದಲ್ಲಿರುವ ಹಜರತ್ ಖಾಜಾ ಗರೀಬುನ್ ನವಾಜ್ ರವರ 807ನೇ ಛಟ್ಟಿ ಕಾರ್ಯಕ್ರಮವನ್ನು ರಾತ್ರಿ ಆಚರಣೆ ಮಾಡಲಾಯಿತು. ಮೊದಲು ಫಾತೇಹಾವನ್ನು ಹಮ್ಮಿಕೊಂಡಿದ್ದು, ನಂತರ ಬರುವ ಭಕ್ತರಿಗೆ ಅನ್ನ ಸಂತರ್ಪಣೆ ಹಾಗೂ ಸಿಹಿ ಹಂಚುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಚಾಂದ್ ಪಾಷಾ, ಸೈಯದ್ ಶಮಿ, ಅಕ್ರಮ್, ಬಾಬು, ಇಲ್ಲು, ಟಿಪ್ಪು, ನಾಸೀರ್, ಫಯಾಜ್ ಪಾಷಾ, ಅಯೂಬ್ ಸಾಬ್, ಚಾಂದ್ ಪಾಷಾ, ಗೌಸ್ ಮತ್ತಿತರರು ಹಾಜರಿದ್ದರು. ANMR ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.
हौस का दीवाना मैं हूँ, गौस का दीवाना मैं हूँ।
हेलो।
दिल झूम के बोले इल्लल्लाह, दिल झूम के बोले इल्लल्लाह, दिल झूम के बोले इल्लल्लाह। हुआ पाक बुराई से बल्ला।
ಚಿಂತಾಮಣಿ ಡೈಮಂಡ್ ಟಾಕೀಸಿನಲ್ಲಿರುವ ಡೈಮಂಡ್ ಟಾಕೀಸ್ ರೋಡಿನಿಂದ ಸೈಯದ ಬಾನುಬಿ ಅಮ್ಮ ರಹಮತುಲ್ಲಾಲೆ ದರ್ಗಾದಲ್ಲಿ ಖಾಜಾಕಿ ಚಟ್ಟಿಯನ್ನು ಮಾಡ್ತಾ ಇದ್ದೀವಿ. ಸರಿ ಸುಮಾರು 600 ವರ್ಷಗಳಿಂದ ಇದು ದರ್ಬಾರು ಇಲ್ಲಿ ಇರುತ್ತದೆ. ಇದರ ಮುಖ್ಯ ವಿಶೇಷ ದರ್ಬಾರ್ ಏನಂದರೆ, ಇಲ್ಲಿ ಮಕ್ಕಳು ಯಾರು ಇರುವುದಿಲ್ಲ, ಅವರಿಗೆ ಮಕ್ಕಳಾಗಿರುತ್ತದೆ. ಬೇರೆ ಅವರ ಕಾಣಿಕೆ ಏನಿದ್ದರೂ ಇಲ್ಲಿ ನಮ್ಮ ಚಿಂತಾಮಣಿಯ ದರ್ಗಾದಲ್ಲಿ ಕಾಣಿಕೆಯನ್ನು ಆಗಿರುತ್ತದೆ.